ಪ್ರತಿಯೊಬ್ಬರಿಗೂ ಟೈಮ್ ಅನ್ನೋದು ಗೋಲ್ಡನ್ ಆಪರ್ಚುನಿಟಿ ಇದ್ದಂತೆ. ಯಾರು ಯಾವಾಗ ಬೇಕಾದರೂ ಏನಾದರೂ ಆಗಬಹುದು. ಕಾಲಕ್ಕೆ ತಕ್ಕಂತೆ ಶ್ರೀಮಂತರು ಬಡವರಾಗಬಹುದು. ಯಾವುದೋ ಕಾರಣಕ್ಕೂ ಆಸ್ತಿ ಅಂತಸ್ತನ್ನೆಲ್ಲ ಕಳೆದುಕೊಳ್ಳಬಹುದು. ಅದೇ ರೀತಿ ಬಡವರು ಕೂಡ ಶ್ರೀಮಂತರಾಗಬಹುದು. ಇದ್ದಕ್ಕಿದ್ದಂತೆ ಕೋಟ್ಯಾಧೀಶರಾಗಬಹುದು. ಅದಕ್ಕೆ ಸಾಕ್ಷಿಯೇ ಈ ಸ್ಟೋರಿ. ಯುಎಇನಲ್ಲಿ ವಾಸ ಮಾಡುತ್ತಿರುವ ಭಾರತೀಯ ಮೂಲದ ವಲಸಿಗ ರಾಜೀವ್ ಅರಿಕಟ್ಟ ಎಂಬುವರಿಗೆ 1.5 ಕೋಟಿ ದಿರ್ಹಾಮ್ಗಳು ಜಾಕ್ಪಾಟ್ ಲಾಟರಿ ಹೊಡೆದಿದೆ. ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಅದು 33 ಕೋಟಿ ರೂಪಾಯಿಗಳು ಆಗುತ್ತದೆ. ಬಿಗ್ ಟಿಕೆಟ್ ಅಬುಧಾಬಿ ಸಾಪ್ತಾಹಿಕ ಡ್ರಾದಲ್ಲಿ ರಾಜೀವ್ ಅರಿಕಟ್ಟ ಅವರು ಜಾಕ್ಪಾಟ್ ಹೊಡೆದಿದ್ದಾರೆ. ಖಲೀಜ್ ಟೈಮ್ಸ್ ಪ್ರಕಾರ ರಾಫೆಲ್ ಡ್ರಾ ಸಂಖ್ಯೆ 260ರ ಸಮಯದಲ್ಲಿ ರಾಜೀವ್ ಅವರಿಗೆ 037130 ನಂಬರಿನ ಟಿಕೆಟ್ ಉಚಿತವಾಗಿ ಬಂದಿತ್ತು. ಅದೇ ಸಂಖ್ಯೆ ಅವರ ಅದೃಷ್ಟವನ್ನೇ ಬದಲಾಯಿಸಿದೆ. ಈ ನಂಬರ್ಗಳಲ್ಲಿ ಅವರು ಇಬ್ಬರ ಮಕ್ಕಳ ಬರ್ತ್ಡೇ ಡೇಟ್ ಕೂಡ ಇದೆ. ಕಳೆದ 3 ವರ್ಷಗಳಿಂದ ಬಿಗ್ ಟಿಕೆಟ್ ಡ್ರಾನಲ್ಲಿ ಭಾಗವಹಿಸುತ್ತಿರುವ ರಾಜೀವ್ ಪ್ರಸ್ತುತ ಆಲಿನ್ನಲ್ಲಿರುವ ಆರ್ಕಿಟೆಕ್ಚರ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ತಮ್ಮ ಹೆಂಡತಿ ಮತ್ತು 5 ಮತ್ತು 8 ವರ್ಷದ ಇಬ್ಬರು ಚಿಕ್ಕ ಮಕ್ಕಳೊಂದಿಗೆ ವಾಸ ಮಾಡ್ತಿದ್ದಾರೆ. ಗೆಲ್ಲುವ ಟಿಕೆಟ್ ತಮ್ಮ ಪ್ರೀತಿಯ ಮಕ್ಕಳ ಜನ್ಮದಿನವನ್ನ ಒಳಗೊಂಡಿದ್ದವು ಎಂಬುದು ಅವರ ಖುಷಿಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಜಾಕ್ಪಾಟ್ ಹೊಡೆದಿದ್ದರ ಬಗ್ಗೆ ಈಗಲೂ ಅವರು ನಂಬಲು ತಯಾರಿಲ್ಲ. ಇಷ್ಟು ದೊಡ್ಡ ಮೊತ್ತದ ಕುರಿತಾದ ತಮ್ಮ ಯೋಜನೆಗಳನ್ನ ಅವರು ಇನ್ನೂ ಅಂತಿಮಗೊಳಿಸಿಲ್ಲ. ಹಾಗಿದ್ದು ತಮಗೆ ದೊರೆತ ಬೃಹತ್ ಮೊತ್ತವನ್ನ ರಾಜೀವ್ ಅವರು ಇತರ 19 ಜನರೊಂದಿಗೆ ಹಂಚಿಕೊಳ್ಳುವ ತೀರ್ಮಾನವನ್ನ ಕೈಗೊಂಡಿದ್ದಾರೆ ಎನ್ನಲಾಗಿದೆ. ಈ ಉದಾರ ನಿರ್ಧಾರವು ಅವರ ಗೆಲುವಿನ ಸಂತೋಷವನ್ನ ಹೆಚ್ಚಿಸಿದೆ. ನಾನು 10 ವರ್ಷದಿಂದ ಆಲ್ ಇನ್ನಲ್ಲಿ ವಾಸ ಮಾಡುತ್ತಿದ್ದೇನೆ. ಕಳೆದ 3 ವರ್ಷಗಳಿಂದ ಟಿಕೆಟ್ಗಳನ್ನು ಖರೀದಿಸುತ್ತಿದ್ದೇನೆ. ನಾನು ಲಾಟರಿ ಗೆದ್ದಿರುವುದು ಇದೇ ಮೊದಲ ಬಾರಿ. ಈ ಬಾರಿ ನಾನು ಮತ್ತು ನನ್ನ ಹೆಂಡತಿ 7 ಮತ್ತು 13 ಸಂಖ್ಯೆಗಳ ಟಿಕೆಟ್ಗಳನ್ನು ಆಯ್ಕೆ ಮಾಡಿದೆವು. ಇದು ನಮ್ಮ ಮಕ್ಕಳ ಜನ್ಮ ದಿನಾಂಕವಾಗಿದೆ. 2 ತಿಂಗಳ ಹಿಂದೆ ಅದೇ ಸಂಯೋಜನೆಯೊಂದಿಗೆ ನಾನು 1 ಮಿಲಿಯನ್ ದಿರ್ಹಮ್ ಅನ್ನು ಕಳೆದುಕೊಂಡೆ. ಆದರೆ ಈ ಬಾರಿ ನಾನು ಅದೃಷ್ಟಶಾಲಿಯಾಗಿದ್ದೇನೆ ಎಂದು ರಾಜೀವ್ ಜನವರಿ 11ರಂದು ಖರೀದಿಸಿದ ಟಿಕೆಟ್ ಬಗ್ಗೆ ಖಲೀಜ್ ಟೈಮ್ಸ್ನಲ್ಲಿ ತಿಳಿಸಿದ್ದಾರೆ.
ಕೇರಳದ 40 ವರ್ಷದ ವ್ಯಕ್ತಿ ಗೆಲ್ಲುವ ಭರವಸೆಯನ್ನ ಹೊಂದಿದ್ರು. ಅವರು ಡ್ರಾಗಾಗಿ ಒಟ್ಟು 6 ಟಿಕೆಟ್ಗಳನ್ನ ಹೊಂದಿದ್ರು. ಅಚ್ಚರಿ ಅಂದ್ರೆ ಕಾಂಪ್ಲಿಮೆಂಟರಿ ಟಿಕೆಟ್ ಅವರ ಗೆಲುವನ್ನ ಖಾತ್ರಿಪಡಿಸಿದೆ. ನಾನು ಬಿಗ್ ಟಿಕೆಟ್ನಿಂದ ವಿಶೇಷ ಕೊಡುಗೆಯನ್ನ ಪಡೆದುಕೊಂಡಿದ್ದೇನೆ. ಆದರೆ ನಾನು ಎರಡನ್ನ ಖರೀದಿಸಿದಾಗ ನಾನು 4 ಟಿಕೆಟ್ ಉಚಿತವಾಗಿ ಸಿಕ್ಕಿದ್ವು. ನಾನು ಯಾವಾಗಲೂ ಗೆಲ್ಲುವ ಭರವಸೆ ಹೊಂದಿದ್ರೂ ಈ ಬಾರಿ ಡ್ರಾದಲ್ಲಿ 6 ಟಿಕೆಟ್ಗಳೊಂದಿಗೆ ನಿರೀಕ್ಷೆಗಳು ಹೆಚ್ಚಾಗಿತ್ತು ಎಂದು ಹೇಳಿದ್ದಾರೆ. ನೋಡಿದ್ರಲ್ಲ, ಲಾಟರಿ ಟಿಕೆಟ್ ಈತನ ಬದುಕನ್ನೇ ಬದಲಾಯಿಸಿದೆ. ಒಂದೇ ಒಂದು ದಿನದಲ್ಲಿ ಶ್ರೀಮಂತನಾಗಿ ಮಾಡಿದೆ. ಅದಕ್ಕೆ ಹೇಳಿದ್ದು, ಸಮಯ ಅನ್ನೋದು ಗೋಲ್ಡನ್ ಆಪರ್ಚುನಿಟಿ ಇದ್ದಂತೆ. ಟೈಮ್ ಅನ್ನೋದು ಈತನ ಪಾಲಿಗೆ ಅದೃಷ್ಟ ಎಂಬಂತಾಗಿದೆ.